Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡಿರೋ ಎಲ್ಲ ಒಳ್ಳೆ ಕೆಲಸಗಳು ಕೂಡ ನೆರವೇರಲಿ ಅಂತ ಹೇಳಿ ನಾನು ಕೂಡ ಹಾರೈಸ್ತೀನಿ. ಇವತ್ತು ಯುಗಾದಿ ಹಬ್ಬ, ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಹೊಸ್ದಾಗಿ ವಿಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಯುಗಾದಿ ಅಮಾವಾಸ್ಯೆ ಇತ್ತು, ಆದರೆ ನಿನ್ನೆ ದೇವ್ರ ಸಾಮಾನೆಲ್ಲ ತೊಳೆದು ದೀಪ ಹಚ್ಚೋದಕ್ಕೆ ಆಗಲಿಲ್ಲ. ಹಾಗಾಗಿ ಒಟ್ಟಿಗೆ ಹಬ್ಬದ ದಿನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಇವತ್ತು ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದೆ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಮಹೇಶ್ ಅವರು ಕೂಡ ಇವತ್ತು ಹಬ್ಬ ಇರೋದ್ರಿಂದ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪನ್ನ ತಂದಿದ್ದರು. ಬಾಗಿಲಿಗೆ ತೋರಣ ರೆಡಿ ಮಾಡಿ ತೋರಣನ ಕಟ್ಟಿದ್ರು. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಇವಾಗ ಒಂದು ತಟ್ಟೆಗೆ ಬೇವು ಬೆಲ್ಲನ ಹಾಕಿ ದೇವ್ರ ಮನೇಲಿ ಇಡ್ತಾ ಇದ್ದೀನಿ. ಯುಗಾದಿ ಹಬ್ಬ ಅಂದರೆ ಎಲ್ರಿಗೂ ಹೊಸ ವರ್ಷ ಇದ್ದಾಗೆ. ಜೀವನದಲ್ಲಿ ಕಷ್ಟ ಸುಖ ಏನೇ ಬಂದರೂ ಕೂಡ ಎರಡನ್ನೂ ಸಮವಾಗಿ ಸ್ವೀಕರಿಸಬೇಕು ಅಂತ ಹೇಳಿ ಯುಗಾದಿ ಹಬ್ಬದ ದಿನ ಬೇವು ಮತ್ತು ಬೆಲ್ಲ ಎರಡನ್ನೂ ಇಟ್ಟು ದೇವ್ರ ಹತ್ರ ಪೂಜೆ ಮಾಡಿ ಬೇವು ಬೆಲ್ಲನ ತಿಂತೀವಿ. ಪೂಜೆಗೆಲ್ಲ ರೆಡಿ ಮಾಡಾದಮೇಲೆ ಇವಾಗ ತಿಂಡಿ ಮಾಡೋದಕ್ಕೆ ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಮಹೇಶ್ ಅವರು ಕೂಡ ಸ್ನಾನಕ್ಕೆ ಹೋಗಿದ್ದರು. ಅವ್ರು ಬರೋಷ್ಟರಲ್ಲಿ ತಿಂಡಿ ರೆಡಿ ಮಾಡೋಣ ಅಂತೇಳಿ ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಯುಗಾದಿ ಹಬ್ಬ ಅಂದರೆ ಮಾವಿನಕಾಯಿ ಸೀಸನ್ನು. ಈ ಟೈಮಲ್ಲಿ ಮಾವಿನಕಾಯಿ ಮಾವಿನ ಹಣ್ಣೆಲ್ಲ ಬರೋದು. ಹಾಗಾಗಿ ಯುಗಾದಿ ಹಬ್ಬಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಮಾವಿನಕಾಯಿ ಚಿತ್ರಾನ್ನನೇ ಮಾಡೋದು. ಹಾಗಾಗಿ ನಾನು ಕೂಡ ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ.
ತಿಂಡಿ ಎಲ್ಲ ರೆಡಿ ಮಾಡಾಯಿತು. ಇವಾಗ ದೇವ್ರ ಮನೇಲಿ ದೀಪ ಹಚ್ಚಿ ದೇವ್ರ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಮಹೇಶರು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ಪೂಜೆನ ಮಾಡಿದ್ರು. ಹಬ್ಬದ ದಿನ ಮನೆ ಯಜಮಾನ್ರ ಕೈಲಿ ಮನೇಲಿ ಪೂಜೆ ಮಾಡಿಸಿದ್ರೆ ಒಳ್ಳೆಯದು ಅಂತ ಹೇಳಿ ಪ್ರತಿ ಹಬ್ಬಗಳಲ್ಲೂ ಕೂಡ ಎಲ್ಲ ರೆಡಿ ಆದಮೇಲೆ ಮಹೇಶ್ವರ ಕೈಲೇ ಫಸ್ಟು ಪೂಜೆನ ಮಾಡಿಸ್ತೀನಿ. ಮಹೇಶ್ವರ ಪೂಜೆ ಆದಮೇಲೆ ನಾನು ಮತ್ತು ಮಕ್ಕಳು ಪೂಜೆನ ಮಾಡ್ತೀವಿ. ಮನೇಲಿ ಪೂಜೆ ಎಲ್ಲ ಆದಮೇಲೆ ದೇವ್ರ ಹತ್ರ ಇಟ್ಟಿರೋ ಬೇವು ಬೆಲ್ಲ ತಿಂದ್ವಿ. ಇವತ್ತು ಹಬ್ಬ ಇರೋದ್ರಿಂದ ಮನೆ ಹತ್ರ ಇರೋ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ನಾನು ಕೂಡ ಸೀರೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ. ತಗೊಳ್ಳಿ ಜ್ಯೂಸ್.
ಹೋಗೋದ ಅಮ್ಮನ ಹತ್ರ. ಓ ಅತ್ತೆ, ದೊಡ್ಡ ಲೋಟನೇ ಬಿಡೋದು, ದೊಡ್ಡ ಇದೇ ಬಿಡೋದೈತೆ.
ಈಸ್ಕೊ ಅಲ್ಲಿ ಲೋಟಕ್ಕೆ.
ನಿಂಗೆ ಯಾಕೆ ಜ್ಯೂಸು ಬೇಡ ನಿಂಗೆ.
ತನುಕುಟೆ ಬಾಲಿ, ಯಾರು ಹೊಡೆದವ್ ನಿಂಗೆ? ಯಾರು ಹೊಡೆದಿದ್ದು? ಅಣ್ಣ.
ನಾವು ಕೂಡ ಮಧ್ಯಾಹ್ನ ಅಮ್ಮನ ಮನೆಗೆ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಲ್ಲಿ ಬರೋಷ್ಟರಲ್ಲಿ ಸಾಕಾಗೋಯಿತು. ಇನ್ನು ಬಂದ ತಕ್ಷಣ ರತ್ನ ಕುಡಿಯೋದಕ್ಕೆ ಜ್ಯೂಸ್ ಕೊಟ್ಟಳು. ಜ್ಯೂಸ್ ಕುಡಿದು ಒಂದು 10 ನಿಮಿಷ ರೆಸ್ಟ್ ಮಾಡಿ ಆಮೇಲೆ ಒಬ್ಬಟ್ಟು ಮಾಡೋದಕ್ಕೆ ಶುರು ಮಾಡಿದ್ವಿ. ಇನ್ನು ಒಬ್ಬಟ್ಟು ಮಾಡೋದಕ್ಕೆ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ರತ್ನ ಒಬ್ಬಟ್ಟನ್ನ ತಟ್ಕೊಟ್ಲು, ನಾನೊಂದು ಕಡೆ ಬೇಯಿಸ್ಕೊಂಡೆ, ಅದು ಕೂಡ ಬೇಗನೆ ಆಯಿತು. ಇನ್ನು ನಾನು ಬರೋಷ್ಟರಲ್ಲಿ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ರು. ಇವಾಗ ನಾನು ಮತ್ತು ರತ್ನ ಇಬ್ಬರು ಸೇರಿಕೊಂಡು ಒಬ್ಬಟ್ಟನ್ನ ಬೇಯಿಸ್ತಾ ಇದ್ದೀವಿ.
ತನು, ನಿನ್ನ ಹೆಸರೇನವ? ತನುಶ್ರೀ ಎ ಅಲ್ವಾ?
ಒಬ್ಬಟ್ಟು ತಿಂತೀಯಾ? ಬೇಕಾ? ಆಯಿತು, ಬೇಯಿಸ್ಬಿಟ್ಟು ಕೊಡೋದು. ಹ್ಞೂ.
ತನ್ವಿ, ನಿನ್ನ ಹೆಸ್ರೇನವ?
ತನುಶ್ರೀ
ತನುಶ್ರೀ ಎ.
ಬನ್ರಪ್ಪ, ಒಬ್ಬಿಟ್ಟು ಹಾಕೊಡ್ತೀನಿ.
ಹ್ಞೂ, ಕೊಡಿಯವ.
ಹಾಲು ಹಾಕೊಡ್ಲ, ತುಪ್ಪ ಹಾಕೊಡ್ಲ?
ಹಾಲ ಕುಡಿ.
ತಿನ್ನು. ಚೆನ್ನಾಗೈತಾ? ಬಿಸಿ, ನಿಧಾನಕ್ಕೆ ತಿನ್ನು ತನು.
ಕೆಳಗೆ ಹೋಗಿ ಕುಸಲ್ಗೆ ಕತ್ಲೈತೆ ಹೋಯ್ತು, ಫೋಟೋ ಸರಿ ಬಿಡ ಹಂಗೆ ಕೂತ್ಕೊಳ್ಳಿ.
ಹಾಕೊಡ್ತೀನಿ ತಿನ್ನವ, ನಿಧಾನಕ್ಕೆ ಆರಿಸ್ಕೊಂಡು. ಚೆನ್ನಾಗೈತ ಮೊಯ್ತು?
ಹ್ಞೂ, ಚೆನ್ನಾಗಿದೆ ಅಮ್ಮ.
ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾವು ಕೂಡ ಒಬ್ಬಟ್ಟು ತಿಂದ್ವಿ. ಒಬ್ಬಟ್ಟಂತೂ ತುಂಬ ಚೆನ್ನಾಗಾಗಿತ್ತು. ನಮ್ಮನೇಲಿ ಜಾಸ್ತಿ ಕಾಯಿ ಒಬ್ಬಟ್ಟೆ ಎಲ್ಲರೂ ಇಷ್ಟಪಡೋದು, ಹಾಗಾಗಿ ಕಾಯಿ ಒಬ್ಬಟ್ಟನ್ನ ಮಾಡಿದ್ವಿ. ಇನ್ನು ಸಂಜೆ ಕಾಫಿ ಎಲ್ಲ ಆದಮೇಲೆ ಮಕ್ಕಳು ಕೂಡ ಆಚೆ ಕಡೆ ಬ್ಯಾಟು ಬಾಲ್ ಆಟ ಆಡ್ತಾಯಿದ್ರು. ಸಂಜೆ ಕಾಫಿ ಎಲ್ಲ ಆದಮೇಲೆ ನಾನು ಮತ್ತು ಮಹೇಶ್ ಅವರು ಹೊರಗಡೆ ಸುತ್ತಾಡಿಕೊಂಡು ಹಾಗೆ ವಾಕ್ ಮಾಡ್ಕೊಬರೋಣ ಅಂತ ಹೇಳಿ ನಾವು ಕೂಡ ಹೊರಗಡೆ ಬಂದ್ವಿ. ಇನ್ನು ಮಕ್ಕಳು ಕೂಡ ಮನೆ ಹತ್ರನೇ ಆಟ ಆಡ್ತಾಯಿದ್ರು. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.